ಸ್ತಂಭ ಆಗಿರ್ತಾರೆ ಪ್ರೊಡ್ಯೂಸರ್ ಅಂಡ್ ಡೈರೆಕ್ಟರ್ ಇಬ್ರು ಕೂಡ.
ಹೋಗ್ಲಾ?
79 the untold story poster ಬಿಡುಗಡೆಯ ಸಮಾರಂಭ, ವಿಶೇಷ ಅತಿಥಿಯಾದಂತಹ
ಸಂಜೆ ಆಗಿಲ್ಲ, ಆಗಿಲ್ಲ ಇನ್ನು.
ಆಗಿಲ್ಲ, ಇನ್ನೂ ತೆಗ್ದಿಲ್ಲ ನಾವು. ಫುಲ್ ತಗೋಬೇಕು. ಆಮೇಲೆ ಮಂಜು ಹೆಂಗ ತೆಗಿ.
ಒಂದು ಮೇಕಿಂಗ್ನಲ್ಲಿ ಪ್ರತಿಯೊಂದರಲ್ಲೂ ಬರೋ ಸಾಧ್ಯತೆಗಳು ಖಂಡಿತ ಇದೆ. ಇದರಲ್ಲಿ ನಮಗೆ ಪೋಸ್ಟರ್ ನೋಡಿದಾಗ ಹೇಗೆ ಆ ಪೀರಿಯಡ್ ಕಥೆನಲ್ಲಿ ಒಂದು ರೀತಿ ಉಲ್ಟಾ ಮಾಡಿರೋದು ನೋಡಿದ್ರೆ ಎಲ್ಲೋ ಒಂದು ಕಡೆ ಅವ್ರ ಜೀವನದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಾ ಇರುತ್ತೆ ಆ ಒಂದು ಕ್ಯಾರೆಕ್ಟರ್ಸ್ ಬಗ್ಗೆ ಅನ್ನೋದನ್ನು ನಮಗೆ ಎದ್ದು ಕಾಣುತ್ತೆ. ಇದು ನನಗೆ ಗೊತ್ತಿರೋ ಹಾಗೆ ಈ ಒಂದು ರೆಫ್ಯೂಜಿಗಳ ಬಗ್ಗೆ, ನಿರಾಶ್ರಿತರ ಬಗ್ಗೆ ಒಂದು ಕತೆ. ಸೊ ಆ ಒಂದು ರೆಫ್ಯೂಜಿಗಳ ಬಗ್ಗೆ ಕತೆಗಳು ಹೆಚ್ಚಾಗಿ ಕನ್ನಡದಲ್ಲಿ ಬಂದಿಲ್ಲದೆ ಇರ್ಬೋದು. ಆಮೇಲೆ ಇತ್ತೀಚೆಗಂತೂ ಇನ್ನು ರೆಫ್ಯೂಜಿಗಳ ಬಗ್ಗೆ ಬಂದಿರೋ ಕತೆಗಳು, ಈ ಒಂದು ಕಾನ್ಸೆಪ್ಟು ಖಂಡಿತ ಹೊಸದು ಕನ್ನಡ ಚಿತ್ರರಂಗಕ್ಕೆ. ಸೊ ನಮಗೆ ಈ ಒಂದು ಪ್ರಯತ್ನ ಭಾಳ ಒಳ್ಳೇದಾಗಲಿ. ನಾವು ಕೇಳಿದ್ವಿ, ಪ್ಯಾನ್ ಇಂಡಿಯಾ ಸಿನಿಮಾ ಅಂದರೆ ನಮ್ಮ ಕನ್ನಡ ಸಿನಿಮಾಗಳನ್ನು ದೇಶಾದ್ಯಂತ, ಪ್ರಪಂಚದಾದ್ಯಂತ ಹೋಗಿ ತೊಗೊಂಡೋಗೋದು ನಾವು ನೋಡಿದ್ದೀವಿ. ಬಟ್ ಪ್ಯಾನ್ ಇಂಡಿಯಾದ ಕತೆಗಳನ್ನು ಕರ್ನಾಟಕಕ್ಕೆ ತಂದು, ಆ ವಿಶೇಷತೆಗಳು ತಂದು, ಆ ಯಾವ ಕತೆಗಳನ್ನು ಇತಿಹಾಸ ಎಲ್ಲ ಒಂದು ಕಡೆ ಮುಚ್ಚಾಕಿದ್ದಾರೆ ಅದನ್ನು ಹೊರಗೆ ತಂದು ನಮ್ಮ ಕರ್ನಾಟಕ ಜನಕ್ಕೆ ಮತ್ತು ನಮ್ಮ ಭಾರತದ ಜನಕ್ಕೆ ಪರಿಚಯ ಮಾಡ್ತಿರೋದು ಭಾಳ ಒಳ್ಳೆಯ ಪ್ರಯತ್ನ. ಈ ಥರ ಸಿನಿಮಾಗಳು ಗೆಲ್ಲಿ, ಈ ಥರ ಹೊಸ ಕಾನ್ಸೆಪ್ಟ್ ಗೆಲ್ಲಿ. ಪುಷ್ಪರಾಜ್ ಅವರಾಗಿರ್ಬೋದು, ಶ್ರೀನಿವಾಸ್ ಆಗಿರ್ಬೋದು, ಎಲ್ಲ ಚಿತ್ರತಂಡಕ್ಕೆ ಭಾಳ ಪ್ರತಿಭಾವಂತರು. ಮ್ಯೂಸಿಕ್ಕು, ಕ್ಯಾಮ್ರಾ ವರ್ಕು ಪ್ರತಿಯೊಂದು ಚೆನ್ನಾಗಿ ಬಂದಿದೆ. ಇಂಥ ಹೊಸಬರ ತಂಡಗಳಿಗೆ ಚೆನ್ನಾಗಾಗಲಿ, ಕನ್ನಡ ಚಿತ್ರರಂಗಕ್ಕೆ ಕಾನ್ಸೆಪ್ಟು ಕಾಂಟೆಂಟಿಂದ ಬೆಳೀತಾ ಹೋಗಲಿ ಅಂತ ನಾನು ಹಾರೈಸಕ್ಕೆ ಇಷ್ಟಪಡ್ತೀನಿ.
Thank you sir, thank you so much. ಇನ್ನು
ನಮಸ್ಕಾರ. ಇಲ್ಲಿ ಬಂದಿರತಕ್ಕಂಥ ಪತ್ರಿಕಾ ಮಿತ್ರರಿಗೆ, ಮಾಧ್ಯಮ ಮಿತ್ರರಿಗೆ, ಚೇತನ್ ಸರ್ಗೆ ಎಲ್ಲರಿಗೂ ಕೃತಜ್ಞತೆಗಳು. Cinema the 1979 untold story cinema ಬಗ್ಗೆ ಹೇಳಬೇಕು ಅಂದರೆ, ಇದು ಒಂದು ಪಿರಿಯಾಡಿಕ್ ಡ್ರಾಮಾ. ಇದು ವೆಸ್ಟ್ ಬೆಂಗಾಲಲ್ಲಿ ನಡೆದಿರ್ತಕ್ಕಂಥ ಒಂದು ನೈಜ ಘಟನೆಯನ್ನು ಆಧಾರವಾಗಿಟ್ಕೊಂಡು ನಾವು ಕ್ರಿಯೇಟ್ ಮಾಡಿರುವಂಥ ಒಂದು ಕಾಲ್ಪನಿಕ ಕತೆ. ಅದೇ it's A ಒಂದು ಕಾಲ್ಪನಿಕ ಕತೆ, ನೈಜ ಘಟನೆ ಆಧಾರವಾಗಿಟ್ಕೊಂಡು ಒಂದು ಕಾಲ್ಪನಿಕ ಕಥೆಯನ್ನು, ಪಾತ್ರಗಳನ್ನು ಇದರಲ್ಲಿ ಸೃಷ್ಟಿ ಮಾಡಿ ಆ ಘಟನೆಯನ್ನು ಮತ್ತೆ ಜನಕ್ಕೆ ಹೇಳುವಂಥ ಒಂದು ಪ್ರಯತ್ನ ಮಾಡಿದ್ದೀವಿ. ಇದು ಈ ಥರದ ರೆಫ್ಯೂಜಿಗಳ ಕಥೆಗಳು ಸಾಕಷ್ಟು ಬಂದಿದ್ದಾವೆ. ಆ ರೆಫ್ಯೂಜಿಗಳ ಕಥೆಗಳನ್ನೆಲ್ಲ ಇಟ್ಕೊಂಡು ನಾವೊಂದು ಕಾಲ್ಪನಿಕ ಕಥೆಯನ್ನು ಕ್ರಿಯೇಟ್ ಮಾಡಿದ್ವಿ. ಅಂದರೆ ಇದರಲ್ಲಿರೋ ಯಾವುದೇ ಪಾತ್ರ ಆಗಲಿ ಅಥವಾ ಇದಾಗಲಿ ಆ ರಿಯಲ್ ಇನ್ಸಿಡೆಂಟಲ್ಲಿ ಇಲ್ಲ. ಆದರೆ it's a story based on true events ಅಷ್ಟೇ, but it's a fictional story.
ಹೇಳಿ ಸಿನಿಮಾ ಬಗ್ಗೆ. ಏನು ಹೇಳಕ್ಕೆ ಕೊಟ್ಟಿದ್ದೀರಾ, ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಿ, ಡೀಟೇಲ್ ಹೇಳಿ.
ಸರ್, ಈ ಚಿತ್ರ ವೆಸ್ಟ್ ಬೆಂಗಾಲ್ ನಡೆದ್ರು, ಬಟ್ ನಾವು ಕಂಪ್ಲೀಟಾಗಿ ಕೋಲಾರಲ್ಲಿ ಶೂಟ್ ಮಾಡಿದ್ವಿ ಸರ್. ಅದೇ ಥರದ ಲೊಕೇಶನ್ಸ್ ನಮಗೆ ಕೋಲಾರಲ್ಲಿ ಆಪ್ಟಾಗಿರುವಂಥ ಲೊಕೇಶನ್ ಸಿಕ್ತು. ಹಾಗಾಗಿ ಕೋಲಾರಲ್ಲಿ ಬಹುತೇಕ ಕೋಲಾರ, ಯರಗೋಳ ಆ ಥರದ ಪ್ರಾಂತ್ಯದಲ್ಲಿ ಶೂಟ್ ಮಾಡಿದ್ವಿ.
ಅವ್ರ ಬಗ್ಗೆ ಏನು ಹೇಳಕ್ಕೆ ಕೊಟ್ಟಿದ್ದೀರಿ, ಏನು ಅವ್ರಿಗೇನು ಯಾವ ಥರ ಅನ್ಯಾಯ ಆಗುತ್ತೆ, ಏನು ಅದಕ್ಕೆ ನ್ಯಾಯ?
ಇಲ್ಲ ಸರ್, ಅನ್ಯಾಯ ಅಂತಲ್ಲ. ಆ್ಯಕ್ಚುಲಿ ಈ ನಾವೇನು ವಲಸೆ ಬರ್ತಾರೆ ಜನ ನಿರಾಶ್ರಿತರು, ಅವ್ರ ಬಗ್ಗೆ ಸಾಕಷ್ಟು ಓದಿರ್ತೀವಿ, ಕೇಳಿರ್ತೀವಿ. ಬಟ್ ನಿಜವಾಗ್ಲೂ ಅವರ ಜರ್ನಿ ಹೆಂಗಿರುತ್ತೆ ಅಂದ್ರೆ, ವಲಸೆ ಬರ್ತಾರೆ ಓಕೆ, ಬಟ್ ಅವ್ರು ಇಲ್ಲಿ ಹೆಂಗೆ ಸರ್ವೈವ್ ಆಗ್ತಾರೆ, ಅವ್ರ ಸ್ಟ್ರಗಲ್ ಏನು, what the pain they went through ಅನ್ನೋದು, ಅವರ ಜೀವನ ಏನು, ಅವರ ಕಷ್ಟಗಳೇನು ಅನ್ನೋದನ್ನ ತೋರಿಸೋ ಪ್ರಯತ್ನ ಸರ್.
ಎಲ್ಲಿಂದ ವಲಸೆ ಬರ್ತಾರೆ ಅವರು?
ಸರ್, ಅವರು ವೆಸ್ಟ್ ಬೆಂಗಾಲ್ಗೆ 1960s after Bengal division ಸಾಕಷ್ಟು ಜನ ಭಾರತ ದೇಶಕ್ಕೆ ವಲಸೆ ಬಂದಿರ್ತಾರೆ. ಆ ವಲಸೆ ಬಂದಂತ ಒಂದು ಸಮುದಾಯದ ಕತೆ ಇದು.
ವಲಸೆ ಬಂದಿರೋರು ಚುನಾವಣೆ ಟೈಮಲ್ಲಿ ತುಂಬ ಉಪಯೋಗ ಬರ್ತಾರೆ, ಅದನ್ನೇನು ಹೇಳಕ್ಕೆ ಕೊಟ್ಟಿದ್ದೀರಾ ಅಂತ.
ಇಲ್ಲ ಇಲ್ಲ ಸರ್, ಇಲ್ಲ, ನೋ, ಚುನಾವಣೆದು ಆ ಥರದ್ದೆಲ್ಲ ಏನಿಲ್ಲ.
ಯಾಕೆಂದರೆ ಅಲ್ಲ, ಲೋಕಲ್ ರಾಜಕಾರಣಿಗಳು ಅವರಿಂದ ಕಳ್ಳು ಓಟ್ಗಳು ಹಾಕ್ಸೋದಕ್ಕೆ ಮತ್ತು ಅವ್ರಿಗೆ ಹೊಸದಾಗಿ ID card ಮಾಡ್ಕೋದಕ್ಕೆ ಆ ಥರ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ ಸರ್.
ಓಕೆ,
ನಂಗೆ ನಮ್ಮ ಏರಿಯಾದಲ್ಲಿ ಕಾರ್ಪೊರೇಟರ್ ಗೊತ್ತಿಲ್ಲ ಸರ್, ರಾಜಕೀಯ ಎಲ್ಲಿಂದ
ಟೆಕ್ನಿಷಿಯನ್ಸ್ ಎಲ್ಲ ಯಾರ್ಯಾರಿದ್ದಾರೆ?
ಸರ್? ಟೆಕ್ನಿಷಿಯನ್ಸ್ ಅಂದರೆ ಮ್ಯೂಸಿಕ್ ಡೈರೆಕ್ಟರ್ ಜಶ್ವಂತ್ ಅಂತ, ಜಶ್ವಂತ್, ನಮ್ಮ DOP Charan Teja, co director Sunita Nandan, ಇವರು assistant director cum actor Durga ಅಂತವರು, ಅಜ್ಜು ಅಂತ ಆರ್ಟಿಸ್ಟು, ಸುಜಿತ್ ಅಂತ artist, Taksharam artist plus assistant director. Next ಯಾರಿದ್ದೀರಾ? Preethi madam ಅವರು ಕಿರುತೆರೆ ಕಲಾವಿದರು, ನೀವು ಸಾಕಷ್ಟು ಸೀರಿಯಲಲ್ಲಿ ಅಲ್ಲಿ ನೋಡಿರ್ತೀರಾ. ಸೊ ಇವರೇ ಸರ್.
ಇಡೀ ಸಿನಿಮಾ ಡೈರೆಕ್ಷನ್ ಮಾಡೋಕ್ಕೆ ಸೆಟಲ್ ಇದ್ರ ನೀವು ಅಂತ? ಯಾಕೆಂದರೆ ಎಲ್ಲ ಹುಡುಕಿ ಹುಡುಕಿ ಯೋಚನೆ ಮಾಡಿ ಯೋಚನೆ ಮಾಡಿ ಹೇಳ್ತಿದ್ದೀರಲ್ಲ.
ಸರ್, ಈ ನಾಮನ್ ಕ್ಲೇಚರಲ್ಲಿ ಸ್ವಲ್ಪ ಅಂದರೆ ಹೆಸರುಗಳು ಬೇಗ ನೆನಪಿರಲ್ಲ ಸರ್ ಅದೊಂದು.
ಓಕೆ, ಹೇಳಿ ಸಾಂಗ್ಗಳು ಎಲ್ಲೆಲ್ಲಿ ಮಾಡಿದ್ದೀರಾ? ಸಾಂಗ್ ಸ್ವಲ್ಪ cinema detail ಆಗಿ ಹೇಳಿ.
Sir, songs montage song sir ಬಹುತೇಕ, ಅಂದರೆ ಸಾಂಗ್ ಅನ್ನು ಸಪ್ರೇಟಾಗಿ ಶೂಟ್ ಮಾಡಿದ್ದೇನಿಲ್ಲ, ಕಥೆಯಲ್ಲೇ ಅದು ಭಾಗವಾಗಿರುತ್ತೆ. ಸೊ ಮಾಂಟೇಜ್ ಸಾಂಗ್ಸ್ ಅಂದರೆ ಆ್ಯಕ್ಚುಲಿ ಸಿನಿಮಾ ಆದ್ಮೇಲೆ ಸಾಂಗ್ಸ್ ಮಾಡಿದ್ವಿ ಸರ್.
ಸ್ವಾಗತ. ಮನಂ ಸಿನಿಮಾ ಏನು ನಾವು ಮೂವೀಸ್ ಮಾಡ್ತಾಯಿದ್ದೀವೋ ಆ ಟೀಮ್ ಕಡೆಯಿಂದ ನಿಮಗೆಲ್ರಿಗೂ ಕೂಡ ಸ್ವಾಗತ. ಅದೇ ರೀತಿ ಮನಂ ಅಂತ ಯಾಕೆ ನಾವು ಹೆಸರಿಟ್ಟಿದ್ದೀವಿ ಅಂತಂದರೆ, ನಮ್ಮದು ಬೀರ್ಮಾನಹಳ್ಳಿ ಗ್ರಾಮ ಸರ್. ಅದರಲ್ಲಿ ಬೀರ ಮಾನ ಅಂತ ಬರ್ತದೆ. ಸೊ ಮಾನ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅದನ್ನು ಮನಸ್ಸುಗಳು ಅಂತ ಪರಿವರ್ತನೆ ಮಾಡ್ತಾ ನಾನು ಮನಂ ಅಂತೇಳಿ ಅದನ್ನು ನಾನು ಕ್ರಿಯೇಟಿವಿಟಿ ಮಾಡಿಕೊಂಡೆ. ವೈಯಕ್ತಿಕವಾಗಿ ನಾನು ಆ್ಯಕ್ಚುಲಿ 43 ವರ್ಷಗಳಿಂದ ನಾನು ಕ್ರೀಡೆಯಲ್ಲಿ ಸಾಧನೆ ಮಾಡ್ಕೊಂಡು ಹೊರಟನು. ಮೊನ್ನೆ ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಆಗಿದೆ ಸರ್ ಕ್ರೀಡಾ ವಿಭಾಗದಲ್ಲಿ. ಅದೇ ರೀತಿ 10,000 ಕಿಲೋಮೀಟರ್ ಸೈಕಲ್ ಮಾಡಿದ್ದೀನಿ ಈ ದೇಶದಾದ್ಯಂತ. ನೀರಾವರಿ, ಸಾಮಾಜಿಕ ಸಂದೇಶಗಳು, ಸಂವಿಧಾನ ಸಂರಕ್ಷಣೆ, ಆ ಥರ. ಸೊ 60ರ ಏನು ಇವಾಗ ನಮಗೆ 60 ವರ್ಷ, ಎರಡನೇ ಇನ್ನಿಂಗ್ಸಲ್ಲಿ ನಾನು ಸಿನಿಮಾ ಕಡೆ ಹೊಟ್ಟಿದ್ದೇನೆ. ಕಾರಣ ಏನಂತಂದರೆ ನಮ್ಮ ತಂದೆಯವರು ಅಪ್ಪಟ ಕಲಾವಿದರು. ಅವರು 1979ರಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ರಿಟೈರ್ಡ್ ಆದರು. ಆಮೇಲೆ ನಾವು 7th last public exam ಬರೆದಿದ್ದು ಕೂಡ 1979. ಈ ಸಿನಿಮಾ ಹೆಸರು ಕೂಡ 1979 ಬಂದಿದೆ. ಇವು ಮೂರು ನಮಗೆ ಕಾಕತಾಳಿ ಅಂತ ಗೊತ್ತಾಗ್ತಾ ಇದೆ. ಜೊತೆಗೆ ಸಿನಿಮಾ ಒಟ್ಟು ಸಾರಾಂಶ ನನ್ನ ಪ್ರಕಾರ ಬದುಕಲು ಬಿಟ್ಟು ಬದುಕಬೇಕು ಅಂತ, ಮತ್ತೆ ಗೌತಮ ಬುದ್ಧ ಗುರುಗಳ ಶಾಂತಿ ಸಂದೇಶವನ್ನು ಮತ್ತು ಆಸೆಯೇ ದುಃಖಕ್ಕೆ ಮೂಲ ಅಂತ ಹೇಳಿದ ಗೌತಮ ಬುದ್ಧ ಗುರುಗಳು ಜೊತೆಲಿ ಮಾನವನಾಗುವೆಯಾ ನೀ ದಾನವನಾಗುವೆ ಅಂತ ನಮ್ಮ ರಾಜಣ್ಣವ್ರು ಪ್ರಶ್ನೆ ಮಾಡಿದರು ಮನುಕುಲನ. ಅದೇ ರೀತಿ ನಮ್ಮ ವಿಷ್ಣುವರ್ಧನ್ ಸರ್ ಅವರು ತುತ್ತು ಅನ್ನ ತಿನ್ನೋಕೆ, ಬಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ಅಂತಂದ್ರು. ಸೊ ಈ ಸಮಾಜದ ಇವೆಲ್ಲವೂ, ಆಮೇಲೆ ನಮ್ಮ ಅಂಬರೀಷ್ ಅಣ್ಣವರು ಸ್ನೇಹ ಸೇತು ಬಂಧವನ್ನು ಕೊಟ್ಟರು. ಸೊ ಅದೇ ರೀತಿ ಶಂಕರ್ ನಾಗ್ ಸರ್ ಅವರು ಮಿಂಚಿನ ಓಟ ಕೊಟ್ಟರು. ಈ ಥರ 60ರ ಒಂದು 70ಸಿಂದ ನೋಡ್ಕೊಂಡ್ ಬರುವಾಗ ಅವಾಗವಾಗ ಆಗ ಅನ್ನಿಸ್ತಾ ಇತ್ತು, ಏನಾದರೂ ಮಾಡಿ ಒಂದು ನಮ್ಮ ತಂದೆಯವರ ಹೆಸರಲ್ಲಿ ಒಂದು ಸಿನಿಮಾ ಮಾಡಬೇಕು ಅಂತೇಳಿ. ಜೊತೆಗೆ 2024 ನಮ್ಮ ತಂದೆಯವರ ಜನ್ಮ ಶತಾಬ್ದಿ ವರ್ಷ. ಅವರ ಒಂದು ಕಲಾ ಸೇವೆ ಮತ್ತು ತುಂಬ ಕಲಾ ಸೇವೆ ಮಾಡಿರೋರು ಅವರು. 2 ರೂಪಾಯಿಗೆ ಹರಿಕತೆ ಮಾಡಿದೆ, 2 ರೂಪಾಯಿಗೆ 75ನೇ ಇಸ್ವಿಯಲ್ಲಿ ನಮ್ಮ ಸುತ್ತಮುತ್ತ ಗ್ರಾಮಗಳಲ್ಲಿ ಯಾರೇ ಕರೆದ್ರು ಹರಿಕತೆ ಮಾಡಕ್ಕೆ ಹೋಗ್ತಾ ಇದ್ರು. ಅವ್ರು ಎಷ್ಟು ಕೊಟ್ಟರೆ ಎಷ್ಟು ತೊಗೊಂಬರೋರು. ಪಕ್ಕದೂರು ಅರ್ನಾಗನಹಳ್ಳಿಯಲ್ಲಿ ಒಂದು ದಿವಸ ಕತೆಗೆ ಹೋಗಿದ್ವಿ. ಯಾಕಂದ್ರೆ ನಾವು ಮಿಡ್ಲ್ ಸ್ಕೂಲ್ ತಂದೆಯವ್ರ ಜೊತೆಲಿ ಹೋಗ್ತಾ ಇದ್ವಿ. ಎಲೆ ಅಡಿಕೆಯಲ್ಲಿ ಏನು ಕೊಟ್ಟರೆ ಅದನ್ನ ತೊಗೊಂಬಂದ್ಬಿಡ್ತಾ ಇದ್ರು ಕಾಸು. ಮನೇಲಿ ನೋಡಿದ್ರೆ 2 ರೂಪಾಯಿ ಇದೆ, ಕೆಂಪು ನೋಟು 2 ರೂಪಾಯಿ. ಅಂತ ತುಂಬ ಪ್ರಾಮಾಣಿಕ ಕಲಾ ಸೇವೆ ಮಾಡ್ಕೊಂಡ್ಬಂದು ತಂದೆಯವ್ರನ್ನ ಆ ಕಲೆಯನ್ನು ಉಳಿಸ್ಕೋಬೇಕು ಅನ್ನೋ ಉದ್ದೇಶಕ್ಕೆ ಸಿನಿಮಾ ಕೊಟ್ಟಿ ಸರ್.
ಇದ್ದೇ ಇರುತ್ತೆ ಅಂತ ಹೇಳ್ತಾ.
1979 ಆ ಕಾಲಘಟ್ಟದಲ್ಲಿ ನಡೆಯೋ ಕಥೆನ ಆ ನಂಬರ್ಗೂ ಇಶ್ಯೂಗೂ ಏನು ಸಂಬಂಧ ಅಂತ?
ಹೌದು ಸರ್, ಇದು 1979ರಲ್ಲಿ ಕಾಲಘಟ್ಟದ ಕಥೆನೇ. ಅದು 1905ರಲ್ಲಿ ಕತೆ ಶುರುವಾಗಿ 79ಕ್ಕೆ ಎಂಡ್ ಆಗುತ್ತೆ ಸರ್ ಕತೆ.
ನನ್ನ ಪಾತ್ರ ಹೆಸರು ಲಕ್ಷ್ಮಿ ಅಂತ. ಲಕ್ಷ್ಮಿ ಪಾತ್ರ ಹೇಗೆ ಅಂತಂದರೆ, ತನ್ನ ಗಂಡ ಕಷ್ಟದಲ್ಲೂ ಸುಖದಲ್ಲೂ ಹೇಗೆ ಇದ್ರೂ ಆತನ ಅನುಸರಿಸಿ ಮತ್ತು ಆತನಿಗೆ ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡಿಕೊಂಡು ಹೋಗುವಂಥ ಒಂದು ಸಿಂಪಲ್ ಪಾತ್ರ.
ಅದೇ ಯಂಗ್ ಏಜಿಂದ ಏಜ್ ಆಗೋರ್ಗು ಪಾತ್ರ ಅಂತ, ಅದನ್ನು ಹೇಗೆ ನಿರ್ವಹಣೆ ಮಾಡಿದ್ರಿ ಆ ಪಾತ್ರನ ಹೆಂಗೆ?
ಹೌದು.
ಎಂಗೇಜ್ ಹೇಗೆ ನಿರ್ವಹಣೆ ಅಂತ ಹೇಗೆ ಹೇಳಿ?
ಅಂದರೆ ಮೇಕಪ್ಪು ಎಲ್ಲ ಚೇಂಜ್ ಆಗುತ್ತಲ್ಲ, ಬಾಡಿ ಲ್ಯಾಂಗ್ವೇಜ್ ಎಲ್ಲ, ಅದನ್ನೆಲ್ಲ ಯಾವ ಥರ ಮ್ಯಾನೇಜ್ ಮಾಡಿದ್ರಿ ಅಂತ.
ಹೌದು ಸರ್, ಆ್ಯಕ್ಚುಲಿ ಒಬ್ಬ ಆರ್ಟಿಸ್ಟಿಗೆ ಎಂಗೇಜ್ ಆಗಲಿ ಅಥವಾ ಓಲ್ಡ್ ಏಜ್ ಆಗಲಿ, ತಾನು ತನ್ನ ಪಾತ್ರನ ಅರ್ಥ ಮಾಡ್ಕೊಳೋದು ಮಾತ್ರ ಅದು ಸಾಧ್ಯ. ಮೇಕಪ್ ಅದು ಪರ್ದೆ ಮೇಲೆ ಹೋದ್ರೂ ನಮ್ಮ ನಡವಳಿಕೆ, ನಮ್ಮ ಪಾತ್ರಗಳು ಎಷ್ಟು ನಾವು ನಾವು ಉಗ್ಗಿಸ್ಕೊಂತೀವಿ ಅದ್ರ ಮೇಲೆ ಅದು ಚೆನ್ನಾಗಿ ಬರುತ್ತೆ. ಅದು ನಿಮಗೆಲ್ಲ ಗೊತ್ತೇ ಇದೆ, ಎಷ್ಟೊಂದು ಸಿನಿಮಾಗಳು ನೀವು ನೋಡ್ತಾ ಇದ್ದೀರಾ.
Welcome. ನನ್ನ ಹೆಸರು ಅಮೃತ ಗೌಡ. ಇದಕ್ಕೂ ಮುಂಚೆ ನಾನು ಬೇರೆ ಬೇರೆ ಮೂವೀಸ್ ಮಾಡಿದ್ದೀನಿ. ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ, ಅದೇ ಪ್ರಾಣ್ವಿ ಹೇಳ್ದಂಗೆ ಯಂಗೇಜ್ ಟು ಓಲ್ಡ್ ಏಜ್ವರೆಗೂ ಮಾಡಿರೋದು. ಇಲ್ಲಿ ನಾವೆಲ್ಲ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಮೇಕಿಂಗಲ್ಲಿ ನೀವು ನೋಡ್ಬೋದು. ಆದರೆ ಪರದೆ ಮೇಲೆ ಅದು ಯಾವುದು ನಮ್ಗೆ ಕಾಣಿಸೋದೇ ಇಲ್ಲ. ನಮ್ಮ ಮೇಕಿಂಗ್ ವಿಡಿಯೋ ನೋಡಿದ್ರೆ ಪ್ರತಿಯೊಬ್ಬರು ಈ ಕೆಲಸ ಅಂತ ಅಲ್ಲ, ಎಲ್ಲರಲ್ಲೂ ಕೆಲಸಗಳು ಮಾಡಿದ್ದಾರೆ. ಟೆಕ್ನಿಷಿಯನ್ಸ್ ಬಂದು ಬೇರೆ ಕೆಲಸ ಮಾಡಿರ್ಬೋದು, ಅಥವಾ ಡೈರೆಕ್ಷನ್ ಟೀಮ್ ಅವ್ರು ಬಂದು ಬೇರೆ ಕೆಲಸ ಮಾಡಿರ್ಬೋದು. ಮೇಕಪ್ ಅವ್ರು ಆಗಿದ್ರು ನಮಗೆ ಏನಾದರೂ ಬೇಕು ಅಂದರೆ ಇಮಿಡಿಯೇಟಾಗಿ ಆ ಕೆಲಸನೂ ಮಾಡಿದ್ದಾರೆ. ಇಲ್ಲಿ ಎಲ್ಲರೂ ಸಪೋರ್ಟ್ ಮಾಡಿಕೊಂಡು ಒಬ್ರಿಗೊಬ್ರು ಇಲ್ಲಿವರೆಗೂ ಬಂದು ನಿಂತಿದ್ದೀವಿ. ಇನ್ನು ಮುಂದೆ ನಿಮ್ಮ ಸಪೋರ್ಟ್ ಬೇಕು. ನೀವು ಹೇಗೆ ನಮ್ಗೆ ಸಪೋರ್ಟ್ ಮಾಡ್ತೀರಾ ಅನ್ನೋದೇ ತುಂಬ ಇಂಪಾರ್ಟೆಂಟ್ ನಮಗೆ. ನನಗೆ ಆಪರ್ಚುನಿಟಿ ಕೊಟ್ಟಂಥ ಪುಷ್ಪರಾಜ್ ಸರ್ಗೆ thank you.
ನಾನು ಈ ಒಂದು ಸಿನಿಮಾದಲ್ಲಿ ಒಬ್ಬ ಹೋರಾಟಗಾರನಾಗಿ ಆಕ್ಟ್ ಮಾಡಿದ್ದೀನಿ. ನಮ್ಮ ಮೇಲೆ, ನಮ್ಮ ಜನಗಳ ಮೇಲೆ ನಡೀತಾರಂತಹ ಒಂದು ದಬ್ಬಾಳಿಕೆಯ ವಿರುದ್ಧ, ಚಿಕ್ಕೋರು ದೊಡ್ಡವರು ಅನ್ನುವಂತಹ ಒಂದು ಭೇದ ಭಾವದ ವಿರುದ್ಧ, ತಮ್ಮ ಅಸ್ತಿತ್ವಕ್ಕೋಸ್ಕರ ನಮ್ಮ ಜೊತೆನಲ್ಲಿರುವಂತಹ ಜನಗಳೆಲ್ಲರನ್ನು ಜೊತೆಗೂಡಿಸ್ಕೊಂಡು ಹೋರಾಟ ಮಾಡುವಂತಹ ಕ್ಯಾರೆಕ್ಟರ್ ಈ ಒಂದು ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡಿದ್ದೀನಿ. As a young age character ಮತ್ತೆ ಓಲ್ಡ್ ಏಜ್ ಕ್ಯಾರೆಕ್ಟರ್, ಇದೆರಡೂ ಈ ಒಂದು ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡಿದ್ದೀನಿ. ನಾನು ಸಿನಿಮಾದಲ್ಲಿ ಆಕ್ಚುಲಿ ವಿಲನ್ ಆಗಿ ಆಕ್ಟ್ ಮಾಡೋಣ ಅಂತ ಹೇಳಿ ಬಂದೆ. ಆದ್ರೆ ಈ ಒಂದು ಸಿನಿಮಾದಲ್ಲಿ ನನಗೆ ಒಂದು ಕೂಲ್ ಪರ್ಸನ್, ಆಸ್ ಎ ತಾಳ್ಮೆಯಿಂದ ಇರುವಂತಹ ವ್ಯಕ್ತಿತ್ವ, ಬಹುಶಃ ವಿಲನ್ ಆಗಿ ಅಷ್ಟು ಎಕ್ಸ್ಪೀರಿಯನ್ಸ್ ನನಗೆ ಸಿಗ್ತಿರ್ಲಿಲ್ಲ. ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಈ ಒಂದು ಸಿನಿಮಾದಲ್ಲಿ ನನಗೆ ಸಿಕ್ಕಿದೆ. ನನಗೆ ಈ ಒಂದು ಅವಕಾಶ ಕೊಟ್ಟಿರುವಂತಹ ವ್ಯಕ್ತಿ ಡೈರೆಕ್ಟರ್ ಪುಷ್ಪರಾಜ್ಗೆ ನಾನು ಕೋಟಿ ಕೋಟಿ ಧನ್ಯವಾದಗಳನ್ನ ಸಲ್ಲಿಸ್ತೀನಿ.
ಹಾಗೆ ನಮ್ಮ ಚೇತನ್ ಸರ್ ಅವ್ರಿಗೆ ತುಂಬ thanks ಬಂದಿದ್ದಕ್ಕೆ. Thank you sir. ನಮ್ಮ ಮಾಧ್ಯಮ ಮಿತ್ರರಿಗೆ ಅವ್ರಿಗೂ ತುಂಬ thanks. ನಾನು ಈ ಸಿನಿಮಾದಲ್ಲಿ ಸುಭಾ ದಲ್ದಾರಿ ಅನ್ನೋ ಕ್ಯಾರೆಕ್ಟರ್ ನಾನು ಮಾಡಿದ್ದೀನಿ. ಆ ಕ್ಯಾರೆಕ್ಟರ್ ಹೇಗಿರುತ್ತೆ ಅಂದರೆ ತುಂಬ ರೋಷವಾಗಿರುತ್ತೆ. ಮಾತು ಮಿಸ್ಕಿದ್ರೆ ಕೋಪ ಬರೋದು, ಮತ್ತು ತಾಳ್ಮೆ ಇರೋದಿಲ್ಲ ಆ ಕ್ಯಾರೆಕ್ಟರ್ಗೆ. ಈ ಥರ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ ನಾನು. ಆ್ಯಂಡ್ ನನ್ನ ಕಲೆಯನ್ನು ಗುರುತಿಸಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಪ್ರೊಡ್ಯೂಸರ್ ಸರ್ಗೆ ಮತ್ತು ನಮ್ಮ ಡೈರೆಕ್ಟರ್ ಸರ್ಗೆ ತುಂಬ thanks ಹೇಳ್ತೀನಿ. Thank you.
ರಂಗಭೂಮಿ ಕಲಾವಿದೆ. ಈ ಸಿನಿಮಾದಲ್ಲಿ ನನ್ನ ಪಾತ್ರ ಪಾರ್ವತಿ ಅಂತ. ನನ್ನ ಗಂಡ ಇರೋದಿಲ್ಲ, ನನ್ಗೊಬ್ಬ ತಮ್ಮ ಇರ್ತಾನೆ. ತಮ್ಮನಿಗೋಸ್ಕರ ಮಜ್ಜಿಗೆ ಮಾರ್ಕೊಂಡು ನಾವು ಹೇಗೆ ಸರ್ವೈವಲ್ ಆಗ್ತೀವಿ ಅನ್ನೋದೇ ನನ್ನ ಪಾತ್ರ. Thank you.
ಸಿಂಪಲ್ ಆಗಿ
ಮಿತ್ರರಿಗೂ ಬಂದಿದ್ದಕ್ಕೆ ತುಂಬ thanks. ನನ್ನ ಕ್ಯಾರೆಕ್ಟರ್ ಇದರಲ್ಲಿ ಬಿಸ್ವಾಸ್ ಅಂತ ಒಂದು ರೋಲ್ ಪ್ಲೇ ಮಾಡ್ತಾ ಇದ್ದೀನಿ. ನಮ್ಮ ದುರ್ಗಾ ಬೂಟಿ ದೀಪ ಅವ್ರು ಇವಾಗ ಹೇಳಿದ್ದಾಗೆ ಅವ್ರ ತಮ್ಮ ಕ್ಯಾರೆಕ್ಟರ್ ನಾನು ಮಾಡ್ತಾ ಇದ್ದೀನಿ. ಸೊ ನಾನು ಆ್ಯಕ್ಟಿಂಗ್ 10 ಸಿನಿಮಾ ಆ್ಯಕ್ಟಿಂಗ್ ಸ್ಕೂಲಲ್ಲಿ ಆ್ಯಕ್ಟಿಂಗ್ ಕಂಪ್ಲೀಟ್ ಆಗಿದ್ದು ನೆಕ್ಸ್ಟು ಮಂತಿಗೆ ಒಂದು ಕರೆ ಬರುತ್ತೆ ಚೇತ ಇವರು ಸುನೀತಾ ನಂದನ್ ಪೃಥ್ವಿ ಅವ್ರ ಕಡೆಯಿಂದ. ಸೊ ಹಂಗೆ ಬಂದು ಆಡಿಷನ್ ಕೊಟ್ಟು, ಸೊ ಈ ಸಿನಿಮಾನಲ್ಲಿ ಒಂದು ಕ್ಯಾರೆಕ್ಟ್ರು ಪುಷ್ಪರಾಜ್ ಸರ್ ಅವ್ರು ನನ್ಗೆ ಕೊಟ್ಟಿದ್ದಕ್ಕೆ thank you sir. Pushparaj sir ಅವ್ರಿಗೆ. ನನ್ನ ಕ್ಯಾರೆಕ್ಟರ್ ಬಿಸ್ವಾಸ್ ಅಂತ. ಸೊ ನಾನು ಇದರಲ್ಲಿ ಬಿಕ್ಲಿಂಗ್ ಕ್ಯಾರೆಕ್ಟರ್ ಮಾಡ್ತಾಯಿದ್ದೀನಿ, ಬಿಕ್ಲಿಸ್ಕೊಂಡು ಮಾತಾಡೋದು. ಸೊ ನಮ್ಮ ಕೋ ಆಕ್ಟಿವ್ರು ದುರ್ಗಾ ಅವ್ರು ಇದ್ದಾರಲ್ಲ, ಅವರು ನಮ್ಮ ಕಾಂಬಿನೇಷನ್ ಸಖತ್ತಾಗಿದೆ. ದಯವಿಟ್ಟು ಎಲ್ಲರೂ ಮಾಧ್ಯಮ ಮಿತ್ರರು ನಮ್ಮ ಈ ಟೀಮನ್ನು ಗೆಲ್ಲಿಸ್ಬೇಕು. ಸೊ ನಿಮ್ಮಿಂದನೇ ನಾವು. ಸೊ thank you ಎಲ್ಲರಿಗೂ, thank you.
ಇರುವಂಥವ್ರಿಗೆಲ್ರಿಗೂ ನಮಸ್ಕಾರಗಳು. ನನ್ನ ಹೆಸರು ಪ್ರೀತಿ ಅಂತ. ಆ್ಯಕ್ಚುಲಿ ನಾನು ಉತ್ತರ ಕರ್ನಾಟಕದವಳು. ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು ಸೀರಿಯಲ್ದಿಂದ, ಚಿಕ್ಕ ಪುಟ್ಟ ಪಾತ್ರಗಳಿಂದ. ಹಾಗೆ ಇಲ್ಲಿ ನನ್ನ ಪಾತ್ರ ಒಂದು ತಾಯಿ ಪಾತ್ರ. ತಾಯಿ ಅಂದರೆ ತಾಯಿಗೆ ಎಷ್ಟೇ ನೋವು ಏನೇ ಇದ್ರೂ ತನ್ನ ಮಗುವನ್ನ ಅವಳು ಹೇಗೆ ಕಾಪಾಡ್ಕೋತಾಳೆ, ಅವನು ತಿಂದಿದಾನೋ ಇಲ್ವೋ, ಮಲಗಿದಾನೋ ಇಲ್ವೋ, ಅವಳು ಯಾವುದೇ ಪರಿಸ್ಥಿತಿಲಿ ಇರಲಿ. ಸೊ ಆ ತಾಯಿಯ ಒಂದು ಕ್ಯಾರೆಕ್ಟರ್ನ ನಾನು ಮಾಡಿದ್ದೀನಿ. ಆ್ಯಕ್ಚುಲಿ ನನ್ನ ಕ್ಯಾರೆಕ್ಟರ್ ನಂಗೆ ತುಂಬ ಇಷ್ಟ ಆಯಿತು. ನನ್ನ ಕ್ಯಾರೆಕ್ಟರ್ ಯಾವ ಥರ ಅಂತಂದರೆ, ನಾನು ಹುಚ್ಚಿನೂ ಅಲ್ಲ, ಈ ಕಡೆ ಜಾಣೆನೂ ಅಲ್ಲ, ಆ ಥರ ಮೀಡಿಯಮ್, ಆ ಥರ ನನ್ನ character.
Jashwant, I am music director for this movie 1979. I have done 3 movies before this. Actually, I came from Telugu films. This is my first Kannada movie. Producer and director sir, thank you for believing me and giving this opportunity. Actually, this is a very good movie based on true incidents. Actually, Kannada cinema nowadays it will become too good and very big in other language too, like Kantara, KGF, even recently Sue and Sue, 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 Sue from Sue. That kind of movie that every Kannada people then they can say proudly this is one of the good movie coming from Kannada industry. That I can give guarantee for that. Songs came really well. Vijay Prakash sir and Chitra Garu and some other singers sang the songs. Background score and all the editing works and everything came very well. Hope to see result soon. Thank you.
Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚರಣ್ ತೇಜ, ಚಲಾಕಿ ಚರಣ್ ತೇಜ ಅಂತ. 1979 ಈ ಸಿನಿಮಾ ಫಸ್ಟ್ ಥಿಂಗ್ ನಾವೆಲ್ಲೋ ಹೋಗಿ ಶೂಟ್ ಮಾಡೋಣ ಅಂದ್ಕೊಂಡಿವಿ ಸರ್. ಬಟ್ ಎಲ್ಲ ನೋಡ್ಬಿಟ್ಟು ಇಂಡಿಯಾದೆಲ್ಲ ಕರ್ನಾಟಕದಲ್ಲಿ ಇರುತ್ತೆ, ಕರ್ನಾಟಕ ಲೊಕೇಶನಲ್ಲಿ ಮಾಡ್ಬೋದು, ಕರ್ನಾಟಕದಲ್ಲೇ ಇದು ಮಾಡ್ಬೋದು ಅಂದ್ಬಿಟ್ಟು ವೆಸ್ಟ್ ಬೆಂಗಾಲ್ದು ಎಲ್ಲ ಇಲ್ಲೇ ಇಲ್ಲೇ ಶೂಟ್ ಮಾಡಿದ್ದೀವಿ ಇಲ್ಲೇ. ಸೊ ನನ್ನ ಡೈರೆಕ್ಟರ್ ಜೊತೆಯಲ್ಲಿ ಕೆಲಸ ಮಾಡೋಕ್ಕೆ ಅವರು ತುಂಬ ನನಗೆ ಫ್ರೀನೆಸ್ ಕೊಟ್ಟರು. ಲೈಕ್ ಒಂದು ಬ್ರದರ್ ಥರ, ಲೈಕ್ ಏನು ಮಾಡಬೇಕು, ಏನು ಇದು ಮಾಡಬೇಕು, ಅವ್ರಿಗೊಂದು ವಿಷನ್, ಆ ವಿಷನ್ ತಗ್ಗ ನಾನು ಮಾಡಬೇಕು, ಮಾಡಿದ್ದೀನಿ ಅನ್ನೋ ನಾನು ಫೀಲ್ ಆಗ್ತಾ ಇದ್ದೀನಿ.
ಹಾಗಾಗಿ ನಾನು ಈ ಸಿನಿಮಾದ ಪೂರ್ವ ಬರವಣಿಗೆಯಿಂದ ಜೊತೆಲಿದ್ದೀನಿ. ನಮ್ಮ ಪುಷ್ಪರಾಜ್ ಸರ್ ಏನಿದ್ದಾರೆ, ಅವರು ಫಸ್ಟ್ ಏನೊಂದು ಒಂದು ಒಂದು ಅಕ್ಷರ ಬರೀಬೇಕು ಅಂತ ಶುರು ಮಾಡಿದ್ರು, ಅಲ್ಲಿಂದ ಇದ್ದೀನಿ. ಹಲವಾರು ವಿಷಯಗಳನ್ನು ಅನ್ವೇಷಣೆ ಮಾಡಿದ್ದೀವಿ. ಹಲವಾರು ಇನ್ನು ಕೆಲವೊಂದು ಆನ್ಲೈನ್ ಇದರಿಂದ ಕೆಲವೊಂದು ಇದು ಮಾಡಿದ್ದೀವಿ. ಸೊ ಎಲ್ಲವನ್ನು ಒಟ್ಟುಗೂಡಿಸಿ ನಮ್ಮ ಸರಿಹದ್ದುಗಳಲ್ಲಿ ನಮ್ಮ ಒಂದು ಇದನ್ನ, ನಮ್ಮ ಪ್ರಯತ್ನವನ್ನ ನಾವು ಅಚ್ಚುಕಟ್ಟಾಗಿ ಮಾಡಿದ್ದೀವಿ ಅಂತ ನಾನು ಭಾವಿಸ್ತೀನಿ. ಅದೇ ರೀತಿ ಇಲ್ಲಿ ಇರುವಂಥ ಟೆಕ್ನಿಷಿಯನ್ ಟೀಮ್ ಆಗಿರ್ಬೋದು, ಚಿತ್ರತಂಡ ಆಗಿರ್ಬೋದು, ಚಿತ್ರದ ಕಲಾವಿದರಾಗಿರ್ಬೋದು, ಎಲ್ಲರೂ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಯಾವುದೇ ಒಂದು ಗಾಡಿನೂ ಹೋಗದೆ ಇರೋವಂಥ ಜಾಗದಲ್ಲಿ ನಡ್ಕೊಂಡು ಹೋಗಿ ಬೆಳಿಗ್ಗೆ 6 ಗಂಟೆಗೆ ಎದ್ದು ಇಡೀ ಸಿನಿಮಾ ತಂಡ ಹೋಗಿ ಅಲ್ಲಿ ಶೂಟ್ ಮಾಡಿ, ಈವನ್ ಅಲ್ಲಿ ಒಂದು ನೀರು ಖಾಲಿಯಾಗೋದ್ರು ಕೂಡ ತರಬೇಕಂದ್ರೆ 3-4 ಕಿಲೋಮೀಟರ್ ಆಚೆ ಬರಬೇಕು. ಅಂತ ಒಂದು ಸಂದರ್ಭದಲ್ಲಿ ಕೂಡ ಎಲ್ಲರೂ ಒಟ್ಟಾಗಿ ಸಪೋರ್ಟ್ ಮಾಡಿ ಈ ಒಂದು ಸಿನಿಮಾವನ್ನ, ಚಿತ್ರೀಕರಣವನ್ನ ಪೂರ್ಣ ಮಾಡಿದ್ವಿ. ಸೊ ಅದಕ್ಕೆ ಎಲ್ರಿಗೂ ಒಂದು thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
Thanks ಸಮಯ.
ಡೈರೆಕ್ಟ್ರೆ, ಯಾವಾಗ ರಿಲೀಸ್ ಮಾಡ್ತೀರಾ ಸಿನಿಮಾ?
ಚೇತನ್ ಸರ್ಗೆ ಒಂದು.
ಇನ್ನು ಜನವರಿ ಅಂದ್ಕೊಂಡಿದ್ದೀವಿ ಸರ್. ಇನ್ನು ಡೇಟ್ ಫಿಕ್ಸ್.
ಇನ್ನು ಡಿಸ್ಟ್ರಿಬ್ಯೂಷನ್ ಎಲ್ಲ ಯಾರು?
ಇನ್ನು ಮಾತಾಡಿದ್ದೀವಿ ಸರ್, ಇನ್ನೂ ಫೈನಲ್ ಆಗಿಲ್ಲ.
ಸೆನ್ಸಾರ್ ಆಗಿದೆಯಾ?
ಇಲ್ಲ ಸರ್, ನೆಕ್ಸ್ಟ್ ಮಂತಲ್ಲಿ ಆಗುತ್ತೆ.
ಪ್ರೊಡ್ಯೂಸರ್ ಹೆಸರು ಏನಕ್ಕೆ ತುಂಬ ಚಿಕ್ಕದಾಗಿ ಹಾಕಿದ್ದೀರಾ ಸರ್?
ಇಬ್ಬರದ್ದು ಹಾಕಬೇಕು ಚೆನ್ನಾಗಿ.
ಇಲ್ಲ, ಖಂಡಿತ ಹೌದು ಸರ್, ನಿಜ.
ಅವ್ರನ್ನೇ ಮರ್ತು ಬಿಡ್ತೀರಲ್ಲ.
ಇಲ್ಲ sir.
Okay.
Sir, thank you.
ಸ್ವಲ್ಪ ಹತ್ರ ಬನ್ನಿ. ಇನ್ನೂ ಯಾರೋ ನಿನ್ನೆಯಿಂದ ಇಲ್ಲೇ ಇದ್ದಾರೆ, ಯಾರು ಹೋಗೇ ಇಲ್ಲ ಸರ್. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಡೈರೆಕ್ಟ್ರೆ.
ಒಂಚೂರಿಂದ ಬಾ. ಹಾಂ, ಆಯ್ತು.